Day 6 ಇದು ಪ್ರಯಾಗ್ರಾಜಲ್ಲಿ ನೋಡಿ ಡಸ್ಟು, ಧೂಳು, ಮಂಜು, ಇಬ್ಬನಿ, ಹೊಗೆ ಯಾವ ರೀತಿ ಇರುತ್ತೆ ಅಂತ. ಇಲ್ಲಿ ಒಂದು ಈ ಧೂಳಿಂದ ಕಣ್ಣೆಲ್ಲ ಉರಿಯುತ್ತೆ, ಮೂಗೊಳಗಡೆ ಹೋಗಿ ಕೋಲ್ಡು, ಕಾಫು, ಫೀವರ್ ಎಲ್ಲ ಬರುತ್ತೆ. ಮತ್ತು ಇನ್ನೊಂದೇನು ಅಂದರೆ ಇಲ್ಲಿ ಊಟಕ್ಕೆ ಪ್ರಾಬ್ಲಮ್ಮು. ಸೊ ನಮಗೆ ಇಲ್ಲಿ ಜಂಗಮವಾಡಿ ಮಠ ಅಂತಿದೆ, ಅದ್ರ ಕೆಳಗಡೆ ನಮ್ಮ ಸೌತ್ ಇಂಡಿಯನ್ ಫುಡ್ ಸಿಕ್ಕುತ್ತೆ. ಅದೇನಾದ್ರು ನಿಮಗೆ ಸಿಕ್ತು ಅಂದರೆ ಅಲ್ಲಿ ನಿಜವಾಗ್ಲೂ ಅಮೃತ ಸಿಕ್ದಂಗೆ ಲೆಕ್ಕ. ಯಾಕೆ ಅಂದರೆ ನೀವು ಎಲ್ಲೇ ಹೋದರೂ ಆ ಪೂರಿ ಮತ್ತು ಆಲೂಗೆಡ್ಡೆ ಕೊಡ್ತಾರೆ, ನಿಜವಾಗ್ಲೂ ತಿನ್ನೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಆಮೇಲೆ ಅವ್ರ ಅಕ್ಕಿ ಎಲ್ಲ ಸ್ವಲ್ಪ ಉದ್ದುದ್ದಕ್ಕೆ ಇರುತ್ತೆ, ಒಂದು ಸಲ ತಿನ್ಬೋದು. ನೀವು ಪದೇ ಪದೇ ಬ್ಯಾಕ್ ಟು ಬ್ಯಾಕ್ ಅದೇ ಕಾಣಿಸ್ತಿರುತ್ತೆ, ಅದೇ ತಿಂತಿರ್ತೀರ ಅಂದರೆ ಇಷ್ಟ ಆಗಲ್ಲ ನಿಮಗೆ. ನಮ್ಮ ಮನೆ ಫುಡ್ಗಳು ಉಪ್ಪು ಖಾರ ಕಡಿಮೆ ಇದ್ದರೂ ಇಷ್ಟ ಆಗುತ್ತೆ ತಿನ್ನೋಕ್ಕೆ. ಇಲ್ಲಿ ಅವ್ರು ಹೆಂಗೆ ಮಾಡಿಕೊಟ್ರು ನಮಗೆ ಅವ್ರ ಫುಡ್ಗಳು ಇಷ್ಟ ಆಗಲ್ಲ. ಬಟ್ ಇಲ್ಲಿ ಸೌತ್ ಇಂಡಿಯನ್ ಫುಡ್ ಇದೆಯಲ್ಲ, ಜಂಗಮವಾಡಿ ಮಠದ ಕೆಳಗಡೆ ಸಿಗುತ್ತೆ. ಯಾರಾದರೂ ಊಟ ಬೇಕು ನಮ್ಮ ಸೌತ್ ಇಂಡಿಯಾದು ಅಂತ ಹುಡುಕ್ತಾ ಇದ್ದರೆ ಈ ಜಾಗಕ್ಕೆ ಬನ್ನಿ, ಅಟ್ಲೀಸ್ಟ್ ನಿಮಗೆ ಖುಷಿ ಅಂತೂ ಆಗುತ್ತೆ. ಇಡೀ ದಿನ ಫೀವರು, ನೆಗಡಿ, ಕೆಮ್ಮು ಬಂದು ನಾನು ಮಲಗಿದ್ದೆ ಟ್ಯಾಬ್ಲೆಟ್ಸ್ ತೊಗೊಂಡು. ರಾತ್ರಿ ಊಟ ಮಾಡೋಣ ಅಂತ ಹೊರಗೆ ಬಂದಾಗ ಅಚಾನಕ್ಕಾಗಿ ದರ್ಶನ್ ಅವರ ಅಭಿಮಾನಿಗಳು ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ನೋಡ್ಬಿಟ್ಟು ಮಾತಾಡ್ಸಿದ್ರು, ನಾನು ಅವ್ರ ಜೊತೆ ಮಾತಾಡಿಸ್ತಾ ಇದ್ದೀನಿ. ಇವ್ರು ಯಾರು ಅಂತಂದರೆ ಕುಂಭಮೇಳದಲ್ಲಿ ದರ್ಶನ್ ಅವ್ರದ್ದು ಫೋಟೋನ ಮುಳುಗಿಸಿದ್ರು, ಅದೇ ಅಭಿಮಾನಿಗಳು ಇವರು. ಆ್ಯಕ್ಚುಲಿ ಇವರು 2 ತಿಂಗಳಿಂದ ಇಲ್ಲಿದ್ದಾರಂತೆ, ಸ್ಟಾಲೇನೋ ಹಾಕಕ್ಕೆ ಬಂದಿದ್ರಂತೆ ಇವರು, ಸ್ಟಾಲೆಲ್ಲ ಹಾಕಿದ್ದಾರೆ. ಅಷ್ಟು ದಿನದಿಂದ ಅವ್ರು ಇಲ್ಲಿರೋದಕ್ಕೆ ಈ ಜಾಗನ ಅವರು ಅರ್ದು ಕೊಡಿದ್ಬಿಟ್ಟಿದ್ದಾರೆ. ಅವ್ರಿಗೆ ಹೇಳ್ತಾ ಇದ್ದೆ ನಾಳೆ ನಾಗವಾಸುಕಿ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ. ಅವ್ರು ರಾತ್ರಿ ಲೈಟಿಂಗ್ಸ್ ಚೆನ್ನಾಗಿರುತ್ತೆ ಹೋಗಿ ಇಲ್ಲಿಂದನೇ ಅಂತ ಹೇಳ್ತಿದ್ರು. ಅವ್ರ ಜೊತೆನೇ ಹೋಗ್ಬಿಟ್ಟು ರಾತ್ರಿ ನಾಗವಾಸುಕಿ ದೇವ್ರದ್ದು ದರ್ಶನ ಮಾಡಿದ್ದಾಯಿತು. ಕರ್ಕೊಂಡೋಗಿ ಹುಡುಗರು ತೋರಿಸಿದ್ರು. ಈ ಪ್ರಯಾಗ್ರಾಜಲ್ಲಿರುವಂತಹ ನಾಗವಾಸುಕಿ ದೇವಾಲಯದ್ದು ಸ್ಪೆಷಲ್ ಏನು ಅಂತಂದರೆ, ಇದು ಸರ್ಪದೇವರ ದೇವಾಲಯ. ನಾಗವಾಸುಕಿನ ಸರ್ಪಗಳ ರಾಜ ಅಂತ ಪರಿಗಣಿಸಲಾಗಿದೆ. ಅದರಲ್ಲೂ ದಂತಕಥೆಗಳ ಪ್ರಕಾರ ಸಾಗರ ಮಂಥನ ಮಾಡುವಂತಹ ಸಂದರ್ಭದಲ್ಲಿ ನಾಗರಾಜ ವಾಸುಕಿ ಮಂದರಾಚಲ್ ಪರ್ವತದ ಸುತ್ತ ಹಗ್ಗವಾಗಿ ಬಳಸಲಿಕ್ಕೆ ತನ್ನನ್ನು ತಾನು ಅರ್ಪಿಸ್ಕೊಂಡಿರುತ್ತೆ. ಹಾಗಾಗಿ ಇದು ತುಂಬ ಸ್ಪೆಷಲ್ ಅಂತ ಹೇಳ್ಬೋದು. ಆಮೇಲೆ ಪ್ರಯಾಗ್ರಾಜಲ್ಲಿರುವಂತಹ ಅತ್ಯಂತ ಪ್ರಾಚೀನ ದೇವಾಲಯಗಳಲ್ಲಿ ಇದು ಒಂದಾಗಿದೆ. ಮತ್ತು ಪ್ರಧಾನ ದೇವತೆಯಾದಂತಹ ನಾಗವಾಸುಕಿ 7 ತೀರ್ಥ ದೇವರುಗಳಲ್ಲಿ ಒಬ್ಬರಾಗಿ ಒಂದು ಮಹತ್ವವನ್ನು ಪಡ್ಕೊಂಡಿರುವಂತಹದ್ದು. ಆಮೇಲೆ ಗ್ರಹಗಳಲ್ಲಿ ಯಾರಿಗಾದ್ರೂ ಸರ್ಪದೋಷ, ನಾಗದೋಷ ಇದೆ ಅಂತ ಹೇಳ್ತಾರೆ ಗೊತ್ತಾ? ಸೊ ಎಸ್ಪೆಷಲಿ ತಮಗಿರುವಂಥ ಸರ್ಪದೋಷ, ನಾಗದೋಷನ ನಿವಾರಣೆ ಮಾಡ್ಕೋಬೇಕು ಅಂತೇಳಿ ಈ ಜಾಗಕ್ಕೆ ಬರ್ತಾರೆ. ಆ ಒಂದು ಸಲುವಾಗಿ ಇಲ್ಲಿ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾರೆ. ಅದಕ್ಕೆ ಇದು ತುಂಬ ಪ್ರಸಿದ್ಧವಾಗಿದೆ. ಪ್ರಯಾಗ್ರಾಜ್ಗೆ ನೀವೇನಾದರೂ ಬಂತು ಅಂತಂದರೆ ಒಂದ್ಸಲ ಇಲ್ಲಿಗೆ ವಿಸಿಟ್ ಕೊಡಿ ನೀವೂ. ಆ್ಯಕ್ಚುಲಿ ನನಗೆ ಜಾಸ್ತಿ ಎಕ್ಸ್ಪ್ಲೋರ್ ಮಾಡೋಕ್ಕಾಗಿಲ್ಲ, ಹುಷಾರು ತಪ್ಪಿ. ನಾಳೆ ಮಾಡ್ತೀನಿ ಈ ಅಭಿಮಾನಿಗಳ ಜೊತೆನೆ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.